ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಗ್ರಂಥಿಗಳು ಮತ್ತು ಹಾರ್ಮೋನ್ಸ್, ಗ್ಲ್ಯಾಂಡ್ಸ್ ಆ್ಯಂಡ್ ಹಾರ್ಮೋನ್ಸ್ ಈ ಒಂದು ಟಾಪಿಕ್ ಮೇಲೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಸೆಷನ್ನ ಪ್ರಾರಂಭ ಮಾಡ್ತಿದ್ದೀನಿ. ಗ್ರಂಥಿಗಳು ಅಥವಾ ಗ್ಲ್ಯಾಂಡ್ಸ್. ಫ್ರೆಂಡ್ಸ್, ಗ್ರಂಥಿ ಅಂದರೆ ಏನು? ಗ್ರಂಥಿ ಅಂದರೆ ಜೀವಿಯ ದೇಹದಲ್ಲಿರುವಂತಹ ಜೀವಕೋಶಗಳು ಮತ್ತು ಅಂಗಗಳೇ ಆಗಿವೆ. ದೇಹದಲ್ಲಿ ಹಲವಾರು ಗ್ರಂಥಿಗಳಿವೆ. ಪ್ರತಿಯೊಂದು ಗ್ರಂಥಿಯು ಕೂಡ ನಿರ್ದಿಷ್ಟ ಕಾರ್ಯಗಳನ್ನು ಮಾಡ್ತಾ ಹೋಗ್ತವೆ. ಫಾರ್ ಎಕ್ಸಾಂಪಲ್, ಈಗ ಮೂತ್ರಜನಕಾಂಗ, ಇದರ ಕೆಲಸ ಕಾರ್ಯ ಏನು? ದೇಹಕ್ಕೆ ಬೇಡವಾದಂತಹ ವಸ್ತುಗಳನ್ನು ಹೊರಹಾಕೋದು, ವಿಸರ್ಜನೆ ಮಾಡೋದು ಇದರ ಒಂದು ಕರ್ತವ್ಯ. ಹಾಗೆ ಇನ್ನೂ ಹಲವಾರು ಗ್ರಂಥಿಗಳಿವೆ. ಪ್ರತಿಯೊಂದು ಗ್ರಂಥಿಯು ಕೂಡ ನಿರ್ದಿಷ್ಟ ಕಾರ್ಯಗಳನ್ನು ಮಾಡ್ತಾ ಹೋಗ್ತವೆ. ಇದು ಜೀವಿಯ ದೇಹಕ್ಕೆ ಬೇಕಾಗಿರುವಂತಹ ಮೂಲ ವಸ್ತುಗಳನ್ನ ಉತ್ಪಾದನೆ ಮಾಡೋದು ಮತ್ತೆ ರಸಸ್ರವಿಕೆಯನ್ನ ಉಂಟು ಮಾಡೋದು ಗ್ರಂಥಿಗಳ ಒಂದು ವೈಶಿಷ್ಟ್ಯತೆ ಅನ್ಬಹುದು. ಇದರ ಆಧಾರದ ಮೇಲೆ ಗ್ರಂಥಿಗಳಲ್ಲಿ ಮೂರು ರೀತಿಯಾಗಿ ವರ್ಗೀಕರಣ ಮಾಡಿದ್ದಾರೆ. ಒಂದು ನಿರ್ನಾಳ ಗ್ರಂಥಿ, ಎಂಡೋಕ್ರೈನ್ ಗ್ಲ್ಯಾಂಡ್, ನಾಳ ಗ್ರಂಥಿ, ಎಕ್ಸೋಕ್ರೈನ್ ಗ್ಲ್ಯಾಂಡ್, ಮತ್ತೊಂದು ಮಿಶ್ರ ಗ್ರಂಥಿ, ಮಿಕ್ಸ್ಡ್ ಗ್ಲ್ಯಾಂಡ್ ಅಂತ. ಹಾಗಾದ್ರೆ ಯಾವ ಗ್ರಂಥಿಗಳು ನಿರ್ನಾಳ ಗ್ರಂಥಿಗಳಾಗಿವೆ, ಯಾಕೆ ಕರೀತಾರೆ ಅಂದ್ರೆ, ನಿರ್ನಾಳ ಗ್ರಂಥಿ ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಅಡ್ರಿನಲ್, ಪೀನಲ್, ಜನನ ಗ್ರಂಥಿ, ಥೈಮಸ್ ಗ್ರಂಥಿ, ಇವೆಲ್ಲವೂ ಕೂಡ ನಿರ್ನಾಳ ಗ್ರಂಥಿಗಳಾಗಿವೆ. ಅಂದ್ರೆ ಈ ಗ್ರಂಥಿಗಳು ಕೇವಲ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡ್ತವೆ. ಈ ಗ್ರಂಥಿಗಳು ಹಾರ್ಮೋನ್ಸ್ಗಳನ್ನ ಬಿಡುಗಡೆ ಮಾಡ್ತವೆ. ಅಂದ್ರೆ ಯಾವ ಗ್ರಂಥಿಗಳು ಕೇವಲ ಹಾರ್ಮೋನ್ಸ್ಗಳನ್ನ ಬಿಡುಗಡೆ ಮಾಡ್ತಾವೋ ಅವೆಲ್ಲವೂ ಕೂಡ ನಿರ್ನಾಳ ಗ್ರಂಥಿಗಳಾಗಿವೆ. ಹಾಗಾದ್ರೆ ನಾಳ ಗ್ರಂಥಿ ಅಂದ್ರೆ ಏನು? ನಾಳ ಗ್ರಂಥಿ ಅಂತ ಯಾಕೆ ಕರೀತಾರೆ ಅಂದ್ರೆ, ನಾಳ ಗ್ರಂಥಿ ಅಂದ್ರೆ ಯಾವ ಗ್ರಂಥಿಗಳು ಕೇವಲ ಎಂಜೈಮ್ಸ್ಗಳನ್ನ ಉತ್ಪಾದನೆ ಮಾಡ್ತಾವೋ ಹಾಗೆ ರಸಸ್ರವಿಕೆಯನ್ನ ಉಂಟು ಮಾಡ್ತಾವೋ ಅವೆಲ್ಲವೂ ಕೂಡ ನಾಳ ಗ್ರಂಥಿಗಳಾಗಿವೆ. ಅಂದ್ರೆ ಲಾಲಾ ಗ್ರಂಥಿ, ಲಿವರ್, ಅಶ್ರು ಗ್ರಂಥಿ, ಕರಳು ಗ್ರಂಥಿ, ಬೆವರು ಗ್ರಂಥಿ ಮತ್ತೆ ಗ್ಯಾಸ್ಟ್ರಿಕ್ ಗ್ರಂಥಿ, ಇವೆಲ್ಲವೂ ಕೂಡ ನಾಳ ಗ್ರಂಥಿಗಳಾಗಿವೆ. ಅಂದ್ರೆ ಎಂಜೈಮ್ಸ್ಗಳನ್ನ ಉತ್ಪಾದನೆ ಮಾಡುವಂತಹ ಗ್ರಂಥಿಗಳು. ಹಾಗಾದ್ರೆ ಮಿಕ್ಸ್ಡ್ ಗ್ಲ್ಯಾಂಡ್ ಅಂದ್ರೆ ಯಾವುದು, ಯಾಕೆ ಕರೀತಾರೆ ಅಂದ್ರೆ ಇವೆರಡರ ಲಕ್ಷಣಗಳನ್ನ ಹೊಂದಿರುವಂತಹ ಗ್ರಂಥಿ. ಅಂದ್ರೆ ಕಿಣ್ವಗಳನ್ನು ಉತ್ಪಾದನೆ ಮಾಡಿರ್ಬೇಕು, ಹಾಗೆ ಹಾರ್ಮೋನ್ಗಳನ್ನು ಕೂಡ ಉತ್ಪಾದನೆ ಬಿಡುಗಡೆ ಮಾಡಿರ್ಬೇಕು. ಅಂತಹ ಗ್ರಂಥಿ ಏನ ಏನಾಗಿರುತ್ತೆ ಅಂದ್ರೆ ಮಿಶ್ರ ಗ್ರಂಥಿ ಆಗಿರುತ್ತೆ. ಕೇವಲ ಒಂದೇ ಒಂದು ಮಿಶ್ರ ಗ್ರಂಥಿ ಇದೆ ಜೀವಿಯ ದೇಹದಲ್ಲಿ, ಅದು ಮೇದೋಜೀರಕ ಗ್ರಂಥಿ, ಪ್ಯಾಂಕ್ರಿಯಾಸ್.
ಈ ಗ್ರಂಥಿಯ ಒಂದು ಭಾಗದಲ್ಲಿ ಹಾರ್ಮೋನ್ಗಳನ್ನ ಬಿಡುಗಡೆ ಆದರೆ ಇನ್ನೊಂದು ಭಾಗದಲ್ಲಿ ಕಿಣ್ವಗಳು ಉತ್ಪಾದನೆ ಆಗ್ತವೆ. ಅಂತಹ ಗ್ರಂಥಿ ಸಾಮಾನ್ಯವಾಗಿ ಮಿಶ್ರ ಗ್ರಂಥಿಯಾಗಿರುತ್ತೆ. ಜೀವಿಯ ದೇಹದಲ್ಲಿರುವಂಥ ಒಂದೇ ಒಂದು ಗ್ರಂಥಿ ಅಂದ್ರೆ ಮೇದೋಜೀರಕ ಗ್ರಂಥಿ. ಫ್ರೆಂಡ್ಸ್, ಈ ಹಿಂದಿನ ಎಕ್ಸಾಮ್ಗಳಲ್ಲಿ ಎಂಡೋಕ್ರೈನ್ ಗ್ಲ್ಯಾಂಡ್, ಎಕ್ಸೋಕ್ರೈನ್ ಗ್ಲ್ಯಾಂಡ್ ಮತ್ತು ಮಿಕ್ಸ್ ಗ್ಲ್ಯಾಂಡ್ಗಳ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಯಾವುದು ಎಂಡೋಕ್ರೈನ್ ಗ್ಲ್ಯಾಂಡ್, ಯಾವುದು ಎಕ್ಸೋಕ್ರೈನ್ ಗ್ಲ್ಯಾಂಡ್ ಅಂತ ಇವುಗಳ ಬಗ್ಗೆ ನೀವು ರಿವಿಷನ್ ಮಾಡ್ತಾ ಇರಬೇಕು. ಎಷ್ಟು ರಿವಿಷನ್ ಮಾಡ್ತೀರೋ ಅಷ್ಟು ನೆನ್ಪಿಟ್ಕೊಳ್ಬಹುದು ಯಾವುದು ಎಂಡೋಕ್ರೈನ್, ಯಾವುದು ಎಕ್ಸೋಕ್ರೈನ್ ಗ್ಲ್ಯಾಂಡ್ ಅಂತ. ಹಾಗಾದ್ರೆ ಬನ್ನಿ, ಈ ಒಂದು ಸೆಷನ್ನಲ್ಲಿ ನಾವು ಈ ಹಿಂದೆ ಕೇಳಿರುವಂತಹ ಎಕ್ಸಾಮ್ಸ್ಗಳಲ್ಲೇ ಕೇಳಿರುವಂಥ ಈ ಟಾಪಿಕ್ ಮೇಲೆ ಬಂದಿರುವಂಥ ಪ್ರಮುಖ ಅಂಶಗಳನ್ನೇ ಡಿಸ್ಕಸ್ ಮಾಡ್ತಾ ಹೋಗೋಣ. ಗ್ರಂಥಿಗಳು ಮತ್ತು ಹಾರ್ಮೋನ್ಸ್ಗಳು. ಗ್ರಂಥಿಗಳು ಮತ್ತು ಹಾರ್ಮೋನ್ಸ್ಗಳು. ಲಾಲಾರಸದಲ್ಲಿರುವಂಥ ಬ್ಯಾಕ್ಟೀರಿಯಾ ಲೈಸೋಸೋಮ್. ಇದು ಲಾಲಾರಸದಲ್ಲಿರುವಂತಹ ಬ್ಯಾಕ್ಟೀರಿಯಾ ಆದರೆ ಲೈಸೋಸೈಮ್ ಇದು ಅಶ್ರುಗ್ರಂಥಿಯಲ್ಲಿರುವಂತಹ ಕಿಣ್ವ. ಲಾಲಾರಸದಲ್ಲಿರುವಂತಹ ಬ್ಯಾಕ್ಟೀರಿಯಾ ಬಂದು ಲೈಸೋಸೋಮ್, ಅಶ್ರುಗ್ರಂಥಿಯಲ್ಲಿರುವಂತಹ ಕಿಣ್ವ ಲೈಸೋಸೈಮ್. ಇವೆರಡೂ ಕೂಡ ಬೇರೆ ಬೇರೆ. ಈ ಲೈಸೋಸೈಮ್ ಅನ್ನೋದು ಕಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳನ್ನ ನಾಶ ಮಾಡುತ್ತೆ. ಈ ಲಾಲಾರಸ ಅನ್ನೋದು ಲಾಲಾ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತೆ. ಇದರಲ್ಲಿರುವ ಬ್ಯಾಕ್ಟೀರಿಯಾ ಲೈಸೋಸೋಮ್. ಈ ಲಾಲಾ ಗ್ರಂಥಿ ಒಂದು ಎಕ್ಸೋಕ್ರೈನ್ ಗ್ಲ್ಯಾಂಡ್ ಆಗಿದೆ. ವಿಶ್ವ ಲಿವರ್ ದಿನವನ್ನ ಯಾವಾಗ ಆಚರಿಸ್ತಾರೆ? ಹತ್ತೊಂಬತ್ತು ಏಪ್ರಿಲ್ ರಂದು. ಕೊಬ್ಬಿನಲ್ಲಿ ಕರಗುವಂತ ವಿಟಮಿನ್ಸ್ಗಳು vitamin A, vitamin D, vitamin E ಮತ್ತು ವಿಟಮಿನ್ ಕೆಗಳು ಇವು ಕೊಬ್ಬಿನಲ್ಲಿ ಕರಗುವಂತ ವಿಟಮಿನ್ಸ್. ಹಾಗಾದ್ರೆ ನೀರಿನಲ್ಲಿ ಕರಗುವಂತ ವಿಟಮಿನ್ಸ್ಗಳು ಯಾವುವು? ಬಿ ಮತ್ತು ಸಿ. ವಿಟಮಿನ್ ಬಿ ಮತ್ತು ವಿಟಮಿನ್ ಸಿಗಳು ನೀರಿನಲ್ಲಿ ಕರಗುವಂತ ವಿಟಮಿನ್ಸ್. ಫ್ರೆಂಡ್ಸ್, ಈಗ ಲಿವರ್ ಹಾಫ್ ಕಟ್ ಆಗಿದ್ರೆ ಮತ್ತೆ ಬೆಳೆಯುತ್ತೆ. ಅದಕ್ಕೆ ಸಹಾಯ ಮಾಡುವಂತ ಕೋಶ ಯಾವುದು? ಅದು ಲಿವರ್ ಪ್ರೊಜೆನಿಟಾರ್ ಕೋಶ. ಇದು ಲಿವರ್ ಮತ್ತೆ ಬೆಳೆಯಲು ಸಹಾಯ ಮಾಡುತ್ತೆ. ಆರ್ ಬಿ ಸಿ ಮಕ್ಕಳಲ್ಲಿ ಎಲ್ಲಿ ಉತ್ಪತ್ತಿಯಾಗುತ್ತೆ? ಲಿವರ್ನಲ್ಲಿ. ಮಕ್ಕಳಲ್ಲಿ ಲಿವರ್ನಲ್ಲಿ ಉತ್ಪತ್ತಿ ಆದರೆ ವಯಸ್ಕರಲ್ಲಿ ಅಸ್ಥಿ ಮಜ್ಜೆ ಅಥವಾ ಮೂಳೆ ಮಜ್ಜೆಯಲ್ಲಿ ಆರ್ ಬಿ ಸಿ ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಉತ್ಪತ್ತಿ ಆಗುತ್ತೆ. ಇನ್ಸುಲಿನ್ ಅನ್ನ ಕಂಡು ಹಿಡಿದವರು ಯಾರು? ಫ್ರೆಡ್ರಿಕ್ ಸ್ಯಾಂಗರ್. ಹಾಗಾದ್ರೆ ಇನ್ಸುಲಿನ್ ಅನ್ನೋದು ಏನು? ಇನ್ಸುಲಿನ್ ಅನ್ನೋದು ಒಂದು ಹಾರ್ಮೋನ್. ಈ ಒಂದು ಹಾರ್ಮೋನ್ ಮೇದೋಜೀರಕ ಗ್ರಂಥಿ ಅಥವಾ ಪ್ಯಾಂಕ್ರಿಯಾಸ್ದಿಂದ ಉತ್ಪತ್ತಿಯಾಗುತ್ತೆ. ಈ ಪ್ಯಾಂಕ್ರಿಯಾಸ್ ಅನ್ನೋದು ಒಂದು ಮಿಶ್ರ ಗ್ರಂಥಿ. ಮನುಷ್ಯನ ದೇಹದಲ್ಲಿರುವಂತ ಅತಿ ದೊಡ್ಡ ಗ್ರಂಥಿ ಯಾವುದು? ಲಿವರ್. ಅತಿ ದೊಡ್ಡ ಗ್ರಂಥಿ ಅಂತ ಕೇಳಿದ್ರು ಲಿವರ್, ಅತಿ ದೊಡ್ಡ ನಾಳ ಗ್ರಂಥಿ ಅಂತ ಕೇಳಿದ್ರು ಲಿವರ್. ಹಾಗಾದ್ರೆ ಅತಿ ದೊಡ್ಡ ನಿರ್ನಾಳ ಗ್ರಂಥಿ ಯಾವುದು? Thyroid gland.
ಜಠರ ರಸದಲ್ಲಿರುವಂಥ ಕಿಣ್ವಗಳು ಪೆಪ್ಸಿನ್, ರೆನಿನ್, ಲಿಪೇಸ್ ಮತ್ತು ಜಿಲೆನಿಟೇಸ್. ಇವು ಜಠರ ರಸದಲ್ಲಿರುವಂತಹ ಕಿಣ್ವಗಳು. ಮೊದಲು ಕಂಡುಹಿಡಿದಂಥ ಹಾರ್ಮೋನ್ ಯಾವುದು? ಸೆಕ್ರೆಟಿನ್. ಇದನ್ನ ಕಂಡುಹಿಡಿದವರು ಬೆಲಿಸ್ ಮತ್ತು ಅರ್ನೆಸ್ಟ್. ಗ್ರಂಥಿಗಳ ರಾಜ ಮಾಸ್ಟರ್ ಗ್ಲ್ಯಾಂಡ್. ಯಾವ ಗ್ರಂಥಿಯನ್ನ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ ಅಂದ್ರೆ ಪಿಟ್ಯುಟರಿ ಗ್ರಂಥಿ. ಇದಕ್ಕೆ ಮತ್ತೊಂದು ಹೆಸರು ಹೈಪೋಫೈಸಿಸ್. ಯಾಕೆ ನಾವು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ ಅಂದ್ರೆ ಈ ಗ್ರಂಥಿ ಪಿಟ್ಯುಟರಿ ಗ್ರಂಥಿ ಉಳಿದ ಗ್ರಂಥಿಗಳ ಮೇಲೆ ತನ್ನ ನಿಯಂತ್ರಣ ಸಾಧಿಸೋದ್ರಿಂದ ಈ ಒಂದು ಗ್ರಂಥಿಯನ್ನ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಫ್ರೆಂಡ್ಸ್, ಯಾರಿಗೆ ಈ ಒಂದು ಸೆಷನ್ ಮತ್ತೆ ವಿಡಿಯೋ ಸ್ಲೋ ಅಂತ ಅನಿಸ್ತಾ ಇದೆಯೋ ಅವರು ಸ್ಪೀಡ್ ಇಟ್ಕೊಂಡು ಕೇಳ್ಬೋದು. ಯಾರು ಈ ಒಂದು ಟಾಪಿಕ್ನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀರೋ ಅವ್ರು ಏನು ಮಾಡ್ಕೊಳ್ಳಿ, ಒಂದು ಕಡೆ ನೋಟ್ಸ್ ಮಾಡ್ಕೊಳ್ತಾ ಹೋಗಿ, ಲಾಸ್ಟ್ ನಿಮಗೆ ರಿವಿಷನ್ಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಒಂದು ಟಾಪಿಕ್ ಮೇಲೆ ಯಾವ ರೀತಿಯಾಗಿ ಕ್ವಶನ್ಸ್ ಕೇಳ್ತಾರೆ ಅಂದರೆ ಅತಿ ಹೆಚ್ಚಾಗಿ ಯಾವ ಗ್ರಂಥಿ ಯಾವ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ, ಯಾವ ಗ್ರಂಥಿ ಯಾವ ಕಿಣ್ವವನ್ನು ಉತ್ಪತ್ತಿ ಮಾಡುತ್ತೆ, ಈ ರೀತಿಯಾಗಿ ಕೋಶ ಕ್ವಶನ್ಗಳನ್ನು ಕೇಳಿದ್ದಾರೆ. ಅವುಗಳ ಮೇಲೂ ನಿಮ್ಮ ನಿಮಗೆ ಗಮನ ಇರ್ಬೋದು, ಅವುಗಳ ಮೇಲೂ ಕೂಡ ನೀವು ರಿವಿಷನ್ ಮಾಡ್ತಾ ಹೋಗಬೇಕಾಗುತ್ತೆ. ಬೆಳವಣಿಗೆ ಹಾರ್ಮೋನ್. ಈ ಬೆಳವಣಿಗೆ ಹಾರ್ಮೋನ್ ಬಂದು ಸೊಮ್ಯಾಟೋಟ್ರೋಫಿಕ್ ಹಾರ್ಮೋನ್. ಇದು ಪಿಟ್ಯುಟರಿ ಗ್ರಂಥಿಯಿಂದ ಬಿಡುಗಡೆಯಾಗುತ್ತೆ. ಇದರ ಒಂದು ಈ ಹಾರ್ಮೋನ್ ಮಿತಿಮೀರಿ ಉತ್ಪತ್ತಿಯಾದರೆ ಪ್ರಾಯಕ್ಕೆ ಮುಂಚಿತವಾಗಿ ವ್ಯಕ್ತಿ ಎತ್ತರ ಬೆಳೀತಾನೆ, ಇದಕ್ಕೆ ದೈತ್ಯತೆ ಅಂತ ಕರಿತೀವಿ. ಹಾಗೆ ಈ ಒಂದು ಹಾರ್ಮೋನ್ ಕಡಿಮೆ ಉತ್ಪತ್ತಿ ಆದರೆ ವ್ಯಕ್ತಿ ಗಿಡ್ಡ ಬೆಳೀತಾನೆ, ಇದಕ್ಕೆ ಕುಬ್ಜತೆ ಅಂತ ಕರಿತೀವಿ. ಹಾಗೆ ಪ್ರೌಢರಲ್ಲಿಯೂ ಕೂಡ ಈ ಒಂದು ಹಾರ್ಮೋನ್ನ ಮಿತಿಮೀರಿ ಉತ್ಪತ್ತಿಯಿಂದ ಅಕ್ರೋಮೆಗಾಲಿ ರೋಗ ಕಾಣಿಸಿಕೊಳ್ಳುತ್ತೆ. ಈ ಒಂದು ಅಕ್ರೋಮೆಗಾಲಿ ರೋಗದ ಲಕ್ಷಣಗಳು ಬಂದು ಬೆಳವಣಿಗೆ ಅಂಗಾಂಶಗಳ ಬೆಳವಣಿಗೆಯ ಭಾಗಗಳ ಒಂದು ಪ್ರಮಾಣದಲ್ಲಿ ಅಸ್ತವ್ಯಸ್ತತೆ ಕಂಡುಬರುವುದು. ಹಾಗಾದ್ರೆ ಬೆಳವಣಿಗೆ ಹಾರ್ಮೋನ್ ಬಂದು ಸೊಮ್ಯಾಟೋಟ್ರೋಫಿಕ್ ಹಾರ್ಮೋನ್. ಲವ್ ಹಾರ್ಮೋನ್, ಮುದ್ದಿನ ಹಾರ್ಮೋನ್, ಬೇನೆ ಹಾರ್ಮೋನ್, ಹೆರಿಗೆ ಹಾರ್ಮೋನ್ ಅಂತ ನಾವು ಆಕ್ಸಿಟೋಸಿನ್ ಹಾರ್ಮೋನ್ಗೆ ಕರಿತೀವಿ. ಆದರೆ ಪ್ರೆಗ್ನೆನ್ಸಿ ಹಾರ್ಮೋನ್ ಅಂತ ಆಕ್ಸಿಟೋಸಿನ್ ಹಾರ್ಮೋನ್ಗೆ ಕರೆಯಲ್ಲ, ಅದು ಪ್ರೊಜೆಸ್ಟಿರಾನ್. ಪ್ರೆಗ್ನೆನ್ಸಿ ಹಾರ್ಮೋನ್ ಬಂದು ಪ್ರೊಜೆಸ್ಟಿರಾನ್, ಪ್ರೆಗ್ನೆನ್ಸಿ ಹಾರ್ಮೋನ್ ಬಂದು ಪ್ರೊಜೆಸ್ಟಿರಾನ್. ಈ ಒಂದು ಆಕ್ಸಿಟೋಸಿನ್ ಹಾರ್ಮೋನ್ ಅನ್ನ ಯಾವಾಗ ಕೊಡ್ತಾರೆ ಅಂದ್ರೆ ಹೆರಿಗೆ ಸಂದರ್ಭದಲ್ಲಿ ಗರ್ಭಕೋಶದ ಸ್ನಾಯುಗಳ ಒಂದು ಸಂಕೋಚನ ಕ್ರಿಯೆಗೆ. ಹಾಗೆ ಯಾವ ಪ್ರಾಣಿಯು ಹಾಲನ್ನ ಕೊಡುತ್ತದೋ ಅಂತಹ ಪ್ರಾಣಿಗೆ ಕೂಡ ಈ ಒಂದು ಆಕ್ಸಿಟೋಸಿನ್ ಹಾರ್ಮೋನ್ ಅನ್ನ ಇಂಜೆಕ್ಟ್ ಮಾಡ್ತಾರೆ. Because ಹಾಲನ್ನ ಹೆಚ್ಚುವರಿ ಪ್ರಮಾಣದಲ್ಲಿ ಕೊಡಲು ಈ ಒಂದು ಆಕ್ಸಿಟೋಸಿನ್ ಹಾರ್ಮೋನ್ ಅನ್ನ ಇಂಜೆಕ್ಟ್ ಮಾಡ್ತಾರೆ. ಥೈರಾಯ್ಡ್ ಗ್ರಂಥಿಯ ಬೆಳವಣಿಗೆಯನ್ನ ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಥೈರಾಕ್ಸಿನ್. ಹಾಗೆ ಥೈರಾಯ್ಡ್ ಗ್ರಂಥಿಯಿಂದ ಟಿ ಫೋರ್ ಹಾರ್ಮೋನ್ ಕೂಡ ರಿಲೀಸ್ ಆಗುತ್ತೆ. ಹಾಗೆ ಈ ಥೈರಾಕ್ಸಿನ್ ಹಾರ್ಮೋನ್ ಅನ್ನ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರೀತಾರೆ. ಯಾಕೆ ಅಂದ್ರೆ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರೋದ್ರಿಂದ.
ಈ ಒಂದು ಥೈರಾಕ್ಸಿನ್ ಹಾರ್ಮೋನ್ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರೋದ್ರಿಂದ ಈ ಒಂದು ಹಾರ್ಮೋನ್ಗೆ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರಿತೀವಿ. ಈ ಥೈರಾಕ್ಸಿನ್ ಹಾರ್ಮೋನ್ನ ಅತಿಯಾಗಿ ಮಿತಿಮೀರಿ ಉತ್ಪತ್ತಿ ಆದರೆ ಹೈ ಹೈಪರ್ ಥೈರಾಯಿಡಿಸಮ್ ಅಂತ, ಕಡಿಮೆ ಉತ್ಪತ್ತಿ ಆದರೆ ಹೈಪೋಥೈರಾಯಿಡಿಸಮ್ ಅಂತ ಕರಿತೀವಿ. ಈ ಹೈಪೋಥೈರಾಯಿಡಿಸಮ್ನಲ್ಲಿ ಮೂರು ಪ್ರಮುಖವಾಗಿ ಮೂರು ರೋಗಗಳು ಕಾಣಿಸ್ಕೊಳ್ತವೆ. ಒಂದು ಸಿಂಪಲ್ ಗಾಯ್ಟರ್, ಕ್ರಿಟೆನಿಸಮ್ ಮತ್ತು ಮಿಕ್ಸೆಡಿಮಾ. ಈ ಮಿಕ್ಸೆಡಿಮಾ, ಕ್ರಿಟೆನಿಸಮ್ ಮತ್ತು ಸಿಂಪಲ್ ಗಾಯ್ಟರ್ ರೋಗಗಳು ಥೈರಾಕ್ಸಿನ್ನ ಕಡಿಮೆ ಉತ್ಪತ್ತಿಯಿಂದ ಕಾಣಿಸ್ಕೊಳ್ತವೆ. ಈ ಸಿಂಪಲ್ ಗಾಯ್ಟರ್ ರೋಗ ಅಯೋಡಿನ್ ಕೊರತೆಯಿಂದ ಉಂಟಾಗುತ್ತೆ. ಹಾಗೆ ಹೈಪರ್ ಥೈರಾಯಿಡಿಸಮ್ ಅಂದರೆ ಥೈರಾಕ್ಸಿನ್ ಹಾರ್ಮೋನ್ನ ಮಿತಿಮೀರಿ ಉತ್ಪತ್ತಿಯಿಂದ. ಇದಕ್ಕೆ ಗ್ರೇವ್ಸ್ ಕಾಯಿಲೆ ಅಂತ ಕೂಡ ಕರೀತಾರೆ. ಈ ಮೆಲನಿನ್ ಉತ್ಪತ್ತಿ ಮಾಡುವಂಥ ಹಾರ್ಮೋನ್ ಯಾವುದು? ಎಂ ಎಸ್ ಎಚ್ ಅಂದರೆ melanocyte stimulating hormone. Melanocyte stimulating hormone ಬಂದು ಮೆಲನಿನ್ನ ಉತ್ಪತ್ತಿ ಮಾಡುವಂಥ ಹಾರ್ಮೋನ್. ಈ ಮೆಲನಿನ್ ಉತ್ಪತ್ತಿಯಿಂದ ಚರ್ಮ ಮತ್ತು ರೋಗದ ಬಣ್ಣಕ್ಕೆ, ರೋಮದ ಬಣ್ಣಕ್ಕೆ ಕಾರಣವಾಗುವಂಥದ್ದು. ಈ ಮೆಲನಿನ್ ಚರ್ಮನ ಚರ್ಮ ಮತ್ತು ರೋಮದ ಬಣ್ಣಕ್ಕೆ ಕಾರಣವಾಗುವಂಥದ್ದು. ಇದು ಮಿತಿಮೀರಿ ಉತ್ಪತ್ತಿಯಾದರೆ ಈ ಒಂದು ಹಾರ್ಮೋನ್ ವ್ಯಕ್ತಿ ಕಪ್ಪಾಗ್ತಾನೆ, ಕಡಿಮೆ ಉತ್ಪತ್ತಿಯಾದರೆ ವ್ಯಕ್ತಿ ಬೆಳ್ಳಗಾಗ್ತಾನೆ, ಕೆಂಪಾಗಿರುತ್ತಾನೆ. ಅಂದರೆ ಈ ಒಂದು ಹಾರ್ಮೋನ್ ಮೆಲನಿನ್ ಉತ್ಪತ್ತಿ ಮಾಡುವಂಥ ಹಾರ್ಮೋನ್. ಎಲ್ ಎಚ್ ಮತ್ತು ಎಫ್ ಎಸ್ ಎಚ್ ಸ್ರವಿಕೆ ನಿಯಂತ್ರಿಸುವಂಥ ಹಾರ್ಮೋನ್ ಬಂದು G R H, luteinizing hormone, follicle stimulating hormone ಅನ್ನು ಸ್ರವಿಕೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಬಂದು G R H, gonadotropic releasing hormone. ಅಂದರೆ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಹಾಗೆ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಅನ್ನು ಬಿಡುಗಡೆ ಮಾಡುವಂಥ ಹಾರ್ಮೋನ್ ಇದಾಗಿದೆ. ಸ್ತನಗ್ರಂಥಿಗಳ ಬೆಳವಣಿಗೆ ಮತ್ತು ಹಾಲು ಉತ್ಪಾದನೆಗೆ ಕಾರಣವಾದಂಥ ಹಾರ್ಮೋನ್ ಯಾವುದು? ಪ್ರೊಲ್ಯಾಕ್ಟಿನ್. ಪ್ರೊಲ್ಯಾಕ್ಟಿನ್ ಇದು ಸ್ತನಗ್ರಂಥಿಗಳ ಬೆಳವಣಿಗೆ ಮತ್ತು ಹಾಲು ಉತ್ಪಾದನೆಗೆ ಕಾರಣವಾಗುವಂಥ ಹಾರ್ಮೋನ್. ದೇಹದಲ್ಲಿ ನೀರಿನ ಪ್ರಮಾಣವನ್ನು ನಿಯಂತ್ರಿಸುವ ಹಾರ್ಮೋನ್ ಬಂತು ಎ ಡಿ ಎಚ್, ಆಂಟಿಡೈಯುರೆಟಿಕ್ ಹಾರ್ಮೋನ್ ಅಥವಾ ವ್ಯಾಸೋಪ್ರೆಸಿನ್. ಇದು ದೇಹದಲ್ಲಿ ನೀರಿನ ಪ್ರಮಾಣವನ್ನು ನಿಯಂತ್ರಿಸುವ ಹಾರ್ಮೋನ್ ಆಗಿದೆ. ಇದರ ಒಂದು ಕೊರತೆಯಿಂದ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗುತ್ತೆ. ಈ ಒಂದು ಇದಕ್ಕೆ ನಾವು ಏನಂತ ಕರಿತೀವಿ? ಡಯಾಬಿಟಿಸ್ ಇನ್ಸಿಪಿಡಸ್. ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುವುದಕ್ಕೆ ಡಯಾಬಿಟಿಸ್ ಇನ್ಸಿಪಿಡಸ್ ಅಂತ ಕರಿತೀವಿ. ಇಲ್ಲಿ ಡಯಾಬಿಟಿಸ್ ಮೆಲಿಟಸ್ ಅನ್ನೋದು ಒಂದು ಬರುತ್ತೆ. ಇಲ್ಲಿ ಕನ್ಫ್ಯೂಷನ್ ಆಗಬೇಡಿ. ಡಯಾಬಿಟಿಸ್ ಮೆಲಿಟಸ್ ಯಾವಾಗ ಬರುತ್ತೆ ಅಂದರೆ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಹೆಚ್ಚಾಗೋದ್ರಿಂದ ಡಯಾಬಿಟಿಸ್ ಮೆಲಿಟಸ್ ಬರುತ್ತೆ. ಡಯಾಬಿಟಿಸ್ ಇನ್ಸಿಪಿಡಸ್ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುವುದರಿಂದ ಇದಕ್ಕೆ ಇದನ್ನು ನಿಯಂತ್ರಿಸುವಂತಹ ಹಾರ್ಮೋನ್ ಬಂದು A D H, antidiuretic hormone. ನಿರ್ನಾಳ ಗ್ರಂಥಿದಲ್ಲಿ ಅತಿ ದೊಡ್ಡ ಗ್ರಂಥಿ ಅಂದ್ರೆ ಥೈರಾಯ್ಡ್ ಗ್ರಂಥಿ. ಇದು ಥೈರಾಕ್ಸಿನ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡುತ್ತೆ. ಗ್ರಂಥಿಯೊಳಗಿನ ಗ್ರಂಥಿ ಅಂದ್ರೆ ಪ್ಯಾರಾಥೈರಾಯ್ಡ್ ಗ್ರಂಥಿ. ಯಾಕೆ ಗ್ರಂಥಿಯೊಳಗಿನ ಗ್ರಂಥಿ ಅಂತ ಕರೀತಾರೆ ಅಂದ್ರೆ, ಈ ಥೈರಾಯ್ಡ್ ಗ್ರಂಥಿಯಲ್ಲಿ ನಾಲ್ಕು ಪ್ಯಾರಾಥೈರಾಯ್ಡ್ ಗ್ರಂಥಿಗಳು ಹುದುಗಿಕೊಂಡಿರ್ತವೆ, ಅದಕ್ಕೆ ಗ್ರಂಥಿಯೊಳಗಿನ ಗ್ರಂಥಿ ಅಂತ ಕರೀತಾರೆ. ಇದೊಂದೇ ಗ್ರಂಥಿ ಪಿಟ್ಯುಟರಿ ಗ್ರಂಥಿಯಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ. ನಾಳೆ ಕ್ವಶನ್ಸ್ ಕೇಳಬಹುದು, ಅರೈಸ್ ಆಗ್ಬೋದು ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಏನಂತ, ಯಾವ ಒಂದು ಗ್ರಂಥಿ ಪಿಟ್ಯುಟರಿ ಗ್ರಂಥಿಯಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ. ಅದಕ್ಕೆ ಆನ್ಸರ್ ಬಂದು ಪ್ಯಾರಾಥೈರಾಯ್ಡ್ ಗ್ರಂಥಿ. ಈ ಒಂದು ಗ್ರಂಥಿಯಿಂದ ಬಿಡುಗಡೆಯಾಗುವಂತಹ ಹಾರ್ಮೋನ್ ಪ್ಯಾರಾಥಾರ್ಮೋನ್ ಹಾರ್ಮೋನ್. ಈ ಒಂದು ಹಾರ್ಮೋನ್ ರಕ್ತದಲ್ಲಿರುವಂತಹ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಪ್ರಮಾಣವನ್ನ ನಿಯಂತ್ರಣ ಮಾಡುತ್ತೆ. ಥೈಮಸ್ ಗ್ರಂಥಿ ಬಿಡುಗಡೆಯಿಂದ ಥೈಮಸ್ ಗ್ರಂಥಿಯಿಂದ ಬಿಡುಗಡೆಯಾಗುವಂತಹ ಹಾರ್ಮೋನ್ ಬಂದು ಥೈಮೋಸಿನ್ ಮತ್ತು ಥೈಮಿನ್. ಇದರಲ್ಲಿ ಟಿ ಲಿಂಫೋಸೈಟ್ಸ್ಗಳು ಉತ್ಪತ್ತಿಯಾಗುತ್ತೆ. ಈ ಟಿ ಲಿಂಫೋಸೈಟ್ಸ್ಗಳು ವೈಟ್ ಬ್ಲಡ್ ಸೆಲ್ಸ್ನಲ್ಲಿ ಕಂಡುಬರುವಂತಹ ಭಾಗಗಳಾಗಿವೆ. ಮೇದೋಜೀರಕ ಗ್ರಂಥಿ, ಇದನ್ನ ಮಿಶ್ರ ಗ್ರಂಥಿ ಅಂತ ಕರೀತಾರೆ. ಯಾಕೆ ಮಿಶ್ರ ಗ್ರಂಥಿ ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ಈ ಒಂದು ಗ್ರಂಥಿ ಕಿಣ್ವಗಳನ್ನು ಕೂಡ ಉತ್ಪಾದನೆ ಮಾಡುತ್ತೆ, ಹಾಗೆ ಹಾರ್ಮೋನ್ಗಳನ್ನು ಕೂಡ ಉತ್ಪಾದನೆ ಮಾಡುತ್ತೆ. ಇದರಲ್ಲಿ ಕಂಡುಬರುವಂತಹ ಕಿಣ್ವಗಳು ಲೈಪೇಸ್, ಟ್ರಿಪ್ಸಿನ್ ಮತ್ತು ಅಮೈಲೇಸ್. ಈ ಅಮೈಲೇಸ್ ಕಿಣ್ವ ಇಲ್ಲಿಯೂ ಕಂಡುಬರುತ್ತೆ, ಹಾಗೆ ಲಾಲಾ ಗ್ರಂಥಿಯಲ್ಲಿಯೂ ಕೂಡ ಕಂಡುಬರುತ್ತೆ. ಪಿಷ್ಟ ಇದ್ದಿದ್ದು ಮಾಲ್ಟೋಸ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಈ ಅಮೈಲೇಸ್ ಕಾರಣ ಆಗಿರುತ್ತೆ. ಹಾಗೆ ಈ ಒಂದು ಮೇದೋಜೀರಕ ಗ್ರಂಥಿಯಲ್ಲಿ ಲ್ಯಾಂಗರ್ ಹ್ಯಾಂಡ್ಸ್ನ ಕಿರುದೀಪಗಳು ಕಂಡುಬರ್ತವೆ. ಇದಕ್ಕೆ ಅಂತಃಸ್ರಾವಕ ಗ್ರಂಥಿಗಳಂತ ಕರಿತೀವಿ. ಈ ಅಂತಃಸ್ರಾವಕ ಗ್ರಂಥಿಗಳಲ್ಲಿ ಬೀಟಾ ಕೋಶಗಳು ಮತ್ತು ಆಲ್ಫಾ ಕೋಶಗಳು ಕಂಡುಬರ್ತವೆ. ಈ ಬೀಟಾ ಕೋಶಗಳಲ್ಲಿಯೇ ಗ್ಲೂಕೋಸ್ ಇದ್ದಿದ್ದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಕಾರಣವಾಗುವಂತಹ ಹಾರ್ಮೋನ್ ಬಂದು ಇನ್ಸುಲಿನ್ ಹಾರ್ಮೋನ್. ಈ ಇನ್ಸುಲಿನ್ ಹಾರ್ಮೋನ್ ತಿಂದಲೇ ಬೀಟಾ ಕೋಶಗಳಲ್ಲಿ ಗ್ಲೂಕೋಸ್ ಇದ್ದಿದ್ದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗುತ್ತೆ. ಇದರ ಒಂದು ಕೊರತೆಯಿಂದ, ಈ ಹಾರ್ಮೋನ್ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂತ ಕೇಳ್ತಾರೆ, ಡಯಾಬಿಟಿಸ್ ಮೆಲ್ಟಸ್ ಅಂದ್ರೆ ಮಧುಮೇಹ ರೋಗ. ಹಾಗಂದ್ರೆ ಈ ಒಂದು ಗ್ಲೂಕೋಸ್ ಇದ್ದಿದ್ದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗೋದಿಲ್ಲ ಇನ್ಸುಲಿನ್ ಕೊರತೆಯಿಂದ. ಕನ್ವರ್ಟ್ ಆಗದೇ ಇದ್ದಾಗ ಈ ಗ್ಲೂಕೋಸ್ ಪ್ರಮಾಣ ರಕ್ತದಲ್ಲಿ ಹೆಚ್ಚಾಗಿ ಮಧುಮೇಹ ರೋಗ ಕಾಣಿಸಿಕೊಳ್ಳುತ್ತೆ. ಇದಕ್ಕೆ ಇದಕ್ಕೆ ಡಯಾಬಿಟಿಸ್ ಮೆಲ್ಟಸ್ ಅಂತಾನೂ ಕೂಡ ಕರಿತೀವಿ. ಹಾಗೆ ಆಲ್ಫಾ ಕೋಶಗಳಲ್ಲಿ ಗ್ಲೈಕೋಜನ್ ಇದ್ದಿದ್ದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದನ್ನ ಇದಕ್ಕೆ ಕಾರಣವಾಗುವಂತಹ ಹಾರ್ಮೋನ್ ಬಂದು ಗ್ಲುಕಗಾನ್ ಹಾರ್ಮೋನ್.
ಗ್ಲೂಕೋಸ್ ಪ್ರಮಾಣವನ್ನು ಯಾವುದರಲ್ಲಿ ಅಳಿತಾರೆ ಅಂದರೆ milligram per decilitre. Milligram per ಡೆಸಿಲೀಟರ್ನಲ್ಲಿ glucose ಪ್ರಮಾಣವನ್ನು ಅಳೆಯಲಾಗುತ್ತೆ. ಈ ಇನ್ಸುಲಿನ್ ಉತ್ಪತ್ತಿಗೆ ಸಹಾಯ ಮಾಡುವಂಥ ಬ್ಯಾಕ್ಟೀರಿಯಾ ಬಂದು ಈ ಕೊಲಿ ಬ್ಯಾಕ್ಟೀರಿಯಾ. ಈ ಒಂದು ಈ ಕೊಲಿ ಬ್ಯಾಕ್ಟೀರಿಯಾ ಸಣ್ಣ ಕರುಳಿನಲ್ಲಿ ಕಂಡುಬರುತ್ತೆ. ಇದರಲ್ಲಿರುವಂಥ ವಿಟ್ಯಾಮಿನ್ಸ್ ಬಂದು ವಿಟ್ಯಾಮಿನ್ ಬಿ ಟ್ವೆಲ್ ಮತ್ತು ವಿಟ್ಯಾಮಿನ್ ಕೆ. ಈ ಇನ್ಸುಲಿನ್ ಕೊರತೆಯಿಂದ ಬರುವಂಥ ರೋಗ ಬಂದು ಡಯಾಬಿಟಿಸ್ ಮೆಲಿಟಸ್. ಈ ನಿರ್ನಾಳ ಗ್ರಂಥಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗಿದೆ? Secretes hormones that are transported to target cells by blood. ರಕ್ತದ ಮೂಲಕ ಜೀವಕೋಶಗಳಿಗೆ ಸಾಗಿಸುವಂಥ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡ್ತದೆ. Causes changes in metabolic activities. ಚಯಾಪಚಯ ಕ್ರಿಯೆಯಲ್ಲಿ ಬದಲಾವಣೆಗಳನ್ನು ಉಂಟು ಮಾಡ್ತದೆ. ಎಫೆಕ್ಟ್ಸ್ ಆರ್ ಪ್ರೊಲಾಂಗ್ಡ್ ಅಂದರೆ ದೀರ್ಘಕಾಲಿಕವಾಗಿ ಇದರ ಪರಿಣಾಮವನ್ನು ಕಾಣಬಹುದು ಅಂತ. Fourth option all of the above are correct. ಇದಕ್ಕೆ ಆನ್ಸರ್ ಬಂದು all of the above are true. ಇದು ಚಯಾಪಚಯ ಕ್ರಿಯೆಯಲ್ಲಿ ಬದಲಾವಣೆಗಳನ್ನು ಮಾಡುತ್ತೆ, ಹಾಗೆ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡುತ್ತೆ. ಇದರ ಪರಿಣಾಮ ದೀರ್ಘಕಾಲಿಕವಾಗಿಯೂ ಕೂಡ ಇರುತ್ತೆ. Match the following. ಈ ಭಾಗದಲ್ಲಿ ಕೋಶಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಆ ಕೋಶಗಳಿಂದ ರಿಲೀಸ್ ಆಗುವಂಥ ಅಥವಾ ಸೀಕ್ರೆಟ್ ಆಗುವಂಥ ಪ್ರೋಟೀನ್ ಮತ್ತು ಹಾರ್ಮೋನ್ಗಳನ್ನು ಕೊಟ್ಟಿದ್ದಾರೆ. ಯಾವುದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ನೀವು ತಿಳಿದುಕೊಂಡು ಮ್ಯಾಚ್ ಮಾಡಬೇಕು. ಹಾಗಾದರೆ ಇಲ್ಲಿ ಆಲ್ಫಾ ಕೋಶ ಮತ್ತು ಬೀಟಾ ಕೋಶಗಳ ಬಗ್ಗೆ ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ದೀವಿ. ಈ ಕೋಶಗಳು ಎಲ್ಲಿ ಕಂಡುಬರ್ತಾವೆ ಅಂದರೆ ಮೆದೋಚೀರಕ ಗ್ರಂಥಿ ಒಂದು ಲ್ಯಾಂಗರ್ ಹ್ಯಾಂಡ್ಸ್ನ ಕಿರು ದ್ವೀಪಗಳಲ್ಲಿ. ಈ ಬೀಟಾ ಕೋಶ ಇನ್ಸುಲಿನ್ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಈ ಒಂದು ಹಾರ್ಮೋನ್ ಗ್ಲೂಕೋಸನ್ನು ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡುತ್ತೆ. ಹಾಗೆ ಆಲ್ಫಾ ಕೋಶ ಬಂದು ಗ್ಲುಕೋಗಾನ್ ಹಾರ್ಮೋನನ್ನು, ಇದು ಗ್ಲೈಕೋಜನ್ ಅನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಹಾಗೆ ಲೆಡಿಕ್ ಕೋಶ ಬಂದು ಟೆಸ್ಟೋಸ್ಟಿರಾನ್ ಹಾರ್ಮೋನ್, ಹಾಗೆ ಸರ್ಟೋಲಿ ಕೋಶ ಇನ್ಹಿಬಿಕ್ ಪ್ರೋಟೀನ್. ಈ ಸರ್ಟೋಲಿ ಕೋಶಗಳು ಕಂಡುಬರುವುದು ಪುರುಷರ ಒಂದು ಟೆಸ್ಟಿಸ್ನಲ್ಲಿ. ಇದು ಇನ್ಹಿಬಿಕ್ ಪ್ರೋಟೀನ್ ಅನ್ನ ಸೀಕ್ರೆಟ್ ಮಾಡುತ್ತೆ. ಹಾಗೆ ಮಹಿಳೆಯರ ಒಂದು ಅಂಡಾಶಯದಲ್ಲಿ ಗ್ರ್ಯಾನ್ಯುಲೋಸಾ ಕೋಶಗಳು ಕಂಡುಬರುತ್ತವೆ. ಆ ಗ್ರ್ಯಾನ್ಯುಲೋಸಾ ಕೋಶಗಳು ಕೂಡ ಇನ್ಹಿಬಿಕ್ ಪ್ರೋಟೀನ್ ಅನ್ನ ಸೀಕ್ರೆ ಸೀಕ್ರೆಟ್ ಮಾಡ್ತವೆ. ಈ ಒಂದು ಕ್ವಶನ್ಗೆ ಆನ್ಸರ್ ಬಂದು ಡಿ, ಇನ್ಸುಲಿನ್ ಬೀಟಾ ಕೋಶ, ಆಲ್ಫಾ ಗ್ಲೂಕಾನ್, ಲೆಡಿಕ್ ಕೋಶ ಟೆಸ್ಟಿಸ್ಟರಾನ್, ಹಾಗೆ ಸರ್ಟೋಲಿ ಕೋಶ ಇನ್ಹಿಬಿಕ್ ಪ್ರೋಟೀನ್. ಈ ಕೆಳಗಿನವುಗಳಲ್ಲಿ ಯಾವ ಗ್ರಂಥಿ ಮೆಲಟೋನಿನ್ ಹಾರ್ಮೋನ್ ಅನ್ನು ಸ್ರವಿಸುತ್ತದೆ? ಅಡ್ರಿನಲ್ ಗ್ರಂಥಿ, ಪೀನಿಯಲ್ ಗ್ರಂಥಿ, ಥೈಮಸ್ ಗ್ರಂಥಿ, ಥೈರಾಯ್ಡ್ ಗ್ರಂಥಿ. ಇದಕ್ಕೆ ಆನ್ಸರ್ ಪೀನಿಯಲ್ ಗ್ರಂಥಿ. ಇದು ಅತಿ ಚಿಕ್ಕ ಗ್ರಂಥಿಯಾಗಿದೆ. ಅತಿ ಚಿಕ್ಕ ಗ್ರಂಥಿ ಅಂದ್ರೂ ಕೂಡ ಇದೆ, ಅತಿ ಚಿಕ್ಕ ನಿರ್ನಾಳ ಗ್ರಂಥಿ ಅಂದ್ರೂ ಕೂಡ ಪೀನಿಯಲ್ ಗ್ರಂಥಿನೇ. ಇದು ಆಂತರಿಕ ಗಡಿಯಾರವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಹೇಗೆ ಅಂದರೆ ಆಂತರಿಕವಾಗಿ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಎರಡು ದಿವಸ ನಾವು ಅಲಾರಾಮ್ ಇಟ್ಕೊಂಡು ಬೆಳಗ್ಗೆ ಬೇಗ ಎಚ್ಚರ ಆದರೆ, ಮಾರನೇ ದಿವಸ ನಾವು ಅಲಾರಾಮ್ ಇಟ್ಕೊಳ್ಳದೆ ಇದ್ರೂ ಕೂಡ ಆ ಹಿಂದಿನ ದಿವಸ ಯಾವ ಟೈಮ್ಗೆ ಎದ್ದು ಎದ್ದಿದ್ರು ಕೂಡ ಅದೇ ಟೈಮ್ಗೆ ಎಚ್ಚರ ಆಗುತ್ತೆ. ಇದಕ್ಕೆ ಕಾರಣ ಬಂದು ಈ ಒಂದು melatonin hormone. The hormone that increases the heart beat if present in higher concentration. ಹೃದಯದ ಬಡಿತವನ್ನು ಹೆಚ್ಚಿಸುವಂಥ ಹಾರ್ಮೋನ್ ಇನ್ಸುಲಿನ್, ಅಡ್ರಿನಲಿನ್, ಕ್ಯಾಲ್ಸಿಟೋನಿನ್ ಮತ್ತು ಗ್ಲುಕೋಗಾನ್. Answer is adrenaline. ಇದು ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗುವಂಥ ಹಾರ್ಮೋನ್. ಈ ಅಡ್ರಿನಲಿನ್ ಗ್ರಂಥಿಗೆ ಫೋರೆಸ್ ಗ್ಲ್ಯಾಂಡ್ ಮತ್ತು ಸುಪ್ರಾರಿನಲ್ ಗ್ಲ್ಯಾಂಡ್ ಅಂತ ಕರಿತೀವಿ. ಈ ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗುವಂಥ ಹಾರ್ಮೋನೇ ಅಡ್ರಿನಲಿನ್. ಇದಕ್ಕೆ ತುರ್ತು ಪರಿಸ್ಥಿತಿಯ hormone, fight and flight hormone ಹಾಗೆ ಎಪಿನೆಫ್ರಿನ್ ಹಾರ್ಮೋನ್ ಅಂತ ಕರಿತೀವಿ. ಈ ಒಂದು ಹಾರ್ಮೋನ್ ಯಾವಾಗ ಬಿಡುಗಡೆ ಆಗ್ತದೆ ಅಂದರೆ ಭಯ, ಕೋಪ, ಜಗಳ, ಒತ್ತಡದ ಪರಿಸ್ಥಿತಿಗಳಲ್ಲಿ ಈ ಅಡ್ರಿನಲಿನ್ ಉತ್ಪತ್ತಿ ಆಗುತ್ತೆ. ಇದು ವೈದ್ಯರ ಪೆಟ್ಟಿಗೆಯಲ್ಲಿ ಸ್ಥಾನ ಪಡೆದಿರುವಂತಹ ಹಾರ್ಮೋನ್ ಆಗಿದೆ. ಇದು ಸ್ಟ್ರೆಸ್ ಹಾರ್ಮೋನ್ ಅಂತ ಕೂಡ ಕರಿತೀವಿ. ಹೃದಯದ ಬಡಿತವನ್ನು ಹೆಚ್ಚಿಸುವಂತಹ ಹಾರ್ಮೋನ್ ಯಾವುದಂದ್ರೆ adrenaline. Which is the smallest gland in the human body? Which is the smallest gland in the human body? Pituitary, adrenal, pineal, pancreas. ಇದಕ್ಕೆ ಆನ್ಸರ್ ಪೀನಿಯಲ್ ಗ್ರಂಥಿ ಅತಿ ಚಿಕ್ಕ ಗ್ರಂಥಿಯಾಗಿದೆ. Match the following. ಒಂದು ಕಡೆ ಹಾರ್ಮೋನ್ಸ್ ಅನ್ನ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಕಾಯಿಲೆಯನ್ನ ಕೊಟ್ಟಿದ್ದಾರೆ. ಈಗ ಯಾವ ಹಾರ್ಮೋನ್ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತೆ ಅಂತ. ಈಗ ಥೈರಾಕ್ಸಿನ್ ಹಾರ್ಮೋನ್, ಇದು ಥೈರಾಯ್ಡ್ ಗ್ರಂಥಿಯಿಂದ ಉತ್ಪತ್ತಿಯಾಗುವಂಥದ್ದು. ಇದರ ಕೊರತೆಯಿಂದ ಸರಳ ಗಾಯಿಟರ್ ಬರುತ್ತೆ. ಹಾಗೆ ಇನ್ಸುಲಿನ್ ಕೊರತೆಯಿಂದ ಡಯಾಬಿಟಿಸ್ ಮೆಲಿಟಸ್. ಇದರ ಒಂದು ಕೊರತೆಯಿಂದ ಗ್ಲೂಕೋಸ್ ಇದ್ದಿದ್ದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗದೆ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಜಾಸ್ತಿಯಾಗಿ ಮಧುಮೇಹ ರೋಗ ಕಾಣಿಸಿಕೊಳ್ಳುತ್ತೆ. ಅದಕ್ಕೆ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಹಾಗೆ ಪ್ಯಾರಾಥಾರ್ಮೋನ್ ಹಾರ್ಮೋನಿಂದ ಟಿಟಾನಿ ರೋಗ, ಹಾಗೆ ಗ್ರೋತ್ ಹಾರ್ಮೋನ್ದಿಂದ ಅಕ್ರೋಮೆಗಾಲಿ, ಈ ಎ ಡಿ ಎಚ್ ಆಂಟಿಡಯೋಟಿಕ್ ಹಾರ್ಮೋನ್ದಿಂದ ಡಯಾಬಿಟಿಸ್ ಇನ್ಸಿಡಿಪಸ್. ಅಂದರೆ ದೇಹದಲ್ಲಿ ನೀರಿನ ಪ್ರಮಾಣವನ್ನು ನಿಯಂತ್ರಿಸುವಂಥ ಹಾರ್ಮೋನ್ ಬಂತು ಎ ಡಿ ಎಚ್ ಅಥವಾ ವ್ಯಾಸೋಪ್ರೆಸಿನ್. ಇದಕ್ಕೆ answer second option A three, B five, C second, D one, E four.
Which of the following is not a steroid hormone? ಈ ಕೆಳಗಿನವುಗಳಲ್ಲಿ ಯಾವುದು ಸ್ಟಿರಾಯ್ಡ್ ಹಾರ್ಮೋನ್ ಅಲ್ಲ? ಥೈರಾಕ್ಸಿನ್, ಅಲ್ಡೋಸ್ಟಿರಾನ್, ಈಸ್ಟ್ರೋಜನ್ ಮತ್ತು ಯಾವುದೂ ಅಲ್ಲ. ಇದಕ್ಕೆ ಆನ್ಸರ್ ಥೈರಾಕ್ಸಿನ್, ಇದು ಸ್ಟಿರಾಯ್ಡ್ ಹಾರ್ಮೋನ್ ಅಲ್ಲ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ಮತ್ತಷ್ಟು ಪ್ರಮುಖವಾದ ಮಾಹಿತಿಗಳೊಂದಿಗೆ ಬರ್ತೇನೆ ಅಂತ ಹೇಳ್ತಾ ಈ ಒಂದು ಸೆಷನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.